ಮಹಾಮಹಿಮ ಪರಮ ನಿರಂಜನ ತ್ರಿವಿಧ ದಾಸೋಹಿ ಜಗಜ್ಯೋತಿ ಬಸವಣ್ಣರ ಅನುಯಾಯಿ. ಕಾರುಣ್ಯ ಗಂಗೆಯ ಜನಕನಿಗೆ ಮನುಜ ಕುಲವೇ ಶರಣಾಗಿದೆ. ಅನುಕಂಪ ಸಾಗರದ ಹೃದಯಕ್ಕೆ ದೇವಲೋಕವೇ ತಲೆಬಾಗಿದೆ. ಶಿವಭಕ್ತನ ಕಂಡ ಭಕ್ತನಿಗೆ ಎಲ್ಲಿಲ್ಲದ ಹರುಷ. ಈ ಶತಮಾನ ಕಂಡ ತೇಜೋ ಪುರುಷ ಸುದ್ದಿಗಾಗಿ ಸೇವೆ ಮಾಡಲಿಲ್ಲ, ಸೇವೆ ಮಾಡಿ ಸುದ್ದಿಯಾಗಲಿಲ್ಲ. ಸದ್ದಿಲ್ಲದೆ ಸೇವೆ ಮಾಡಿದ ನಡೆದಾಡುವ ದೇವರೇ ಆದ. ಕಾಯಕವೇ ಕೈಲಾಸ ಅಂದರೂ ಬಸವ, ಅದರಂತೆ ನಡೆದರೂ ನಡೆದಾಡೋ ದೈವ.
ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡೋ ದೈವ.
ಸಿದ್ಧಗಂಗಾ ಕ್ಷೇತ್ರವೇ ಪೂಜ್ಯರ ಉಸಿರು, ಪ್ರತಿ ಕಲ್ಲು ಹೇಳುತ್ತಿವೆ ಬುದ್ಧಿಯ ಹೆಸರು.
ಸಿದ್ಧಗಂಗಾ ಕ್ಷೇತ್ರವೇ ಪೂಜ್ಯರ ಉಸಿರು, ಪ್ರತಿ ಕಲ್ಲು ಹೇಳುತ್ತಿವೆ ಬುದ್ಧಿಯ ಹೆಸರು.
ಕಾಯಕವೇ ಕೈಲಾಸ ಅಂದರೂ ಬಸವ, ಅದರಂತೆ ನಡೆದರೂ ನಡೆದಾಡೋ ದೈವ. ಕಾಯಕವೇ ಕೈಲಾಸ ಅಂದರೂ ಬಸವ, ಅದರಂತೆ ನಡೆದರೂ ನಡೆದಾಡೋ ದೈವ.
ನೋಡು ನೋಡು ನೋಡಿಲ್ಲಿ ಬಂದು ಆರಿಲ್ಲ ಹಚ್ಚಿದ ಒಲೆಯೂ ಎಂದು. ನೋಡು ನೋಡು ನೋಡಿಲ್ಲಿ ಬಂದು ಆರಿಲ್ಲ ಹಚ್ಚಿದ ಒಲೆಯೂ ಎಂದು. ಊರೂರು ತಿರುಗಿ ಭಿಕ್ಷೆಯ ಬೇಡಿ ಅನ್ನವ ಹಾಕಿದ ಯೋಗಿಯ ನೋಡಿ. ಜಾತಿ ಮತಗಳಿಗೆ ಬೆಂಕಿಯ ಇಟ್ಟು ಎಲ್ಲರೂ ಒಂದೇ ಎನ್ನುವುದ ನೆಟ್ಟು. ಜ್ಞಾನದ ಜ್ಯೋತಿಯ ಹಚ್ಚುತ್ತ ನಡೆದ ಧರೆಯಲ್ಲಿ ಅಳಿಯದ ಇತಿಹಾಸ.
ಅಂಗಾದ ಮೇಲೆ ಲಿಂಗವ ಕೊಟ್ಟ ಅಪ್ಪ ಕೂಡಲ ಸಂಗನ ಬಸವ. ತರನ ನನ್ನ ನನ್ನ ತಂದ ನಾನ ನನ್ನ ತರನ ನನ್ನ ತಂದ ನಾನ ನನ್ನ. ಕರುಣೆಯಿಂದ ಕಲ್ಯಾಣದ ಬಂದಿದೆ ಅಣ್ಣ, ಅಲ್ಲಿ ಶರಣರೆಲ್ಲ ಒಂದು ಮಾಡಿ ತಂದಿದೆ ಅಣ್ಣ. ಕರುಣೆಯಿಂದ
ಏರಿಳಿತಗಳು ಅಲೆಗಳಿಗಿರಲು ನೀರಿಗೆ ತಗ್ಗುಗಳಿವೆಯೇನೋ.
ಕಲ್ಯಾಣದ ಬಂದಿದೆ ಅಣ್ಣ, ಅಲ್ಲಿ ಶರಣರೆಲ್ಲ ಒಂದು ಮಾಡಿ ತಂದಿದೆ ಅಣ್ಣ. ಕರುಣೆಯಿಂದ ಕಲ್ಯಾಣ.
ಕೀಡೆ ತುಂಬಿಯ ಹಂಬಲದಿಂದ ತುಂಬಿಯಾಗಿ ತನ್ನ ಬಿಡಲುಂಟೆ ಅಯ್ಯ. ಆನು ನಿಮ್ಮ ನೆನೆದು ಎನ್ನ ಕರ ತುಂಬಿ, ಎನ್ನ ಮನ ತುಂಬಿ, ಎನ್ನ ಭಾವ ತುಂಬಿ, ಮತ್ತಿಲ್ಲದೆ ನಿನ್ನ ಕೂಟದ ಸವಿಗಲೆಯನೆಂತು ಕಾಣುವೆನಯ್ಯ.
ಚನ್ನ ಮಲ್ಲಿಕಾರ್ಜುನಯ್ಯ, ಚನ್ನ ಮಲ್ಲಿಕಾರ್ಜುನಯ್ಯ.
ಅವಲೋಹದ ಕೇಡು ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭಾವದಿಂದ ಎನ್ನ ಮನದ ಕೇಡು ನೋಡಯ್ಯ ಎಂದು ವಿಶ್ವಗುರು ಬಸವಣ್ಣನವರು ಹೇಳಿರುವ ರೀತಿಯಲ್ಲಿ ಸಾವಿರದ ಐವತ್ತೊಂದು ಒಂದು ಒಬ್ಬರು ಹೇಳಿರ್ತಕ್ಕಂಥದ್ದು ಒಂದು ಲಕ್ಷ ರೂಪಾಯಿಗಳನ್ನ ಅವರಿಗೆ ನೀಡಿರ್ತಕ್ಕಂಥದ್ದು. ಒಟ್ಟು ನಾಲ್ಕು ಜನ ಅಂದ್ರೆ ಆ, ಅದರ ಹತ್ತತ್ರ ಹೇಳಿರ್ತಕ್ಕಂಥವ್ರು ನಾಲ್ಕು ಜನರನ್ನು ಕೂಡ ಮೆರವಣಿಗೆ ಮಾಡಿ ಗೌರವಿಸಿದಂತಹ ಕೀರ್ತಿ ಎಲ್ಲಾದ್ರೂ ಇದ್ರೆ ಅದು ನಮ್ಮ ನೆಲಮಂಗಲದ ಪವಾಡ ಬಸವಣ್ಣ ದೇವರ ಮಠದಲ್ಲಿ ನಡೆದಿರ್ತಕ್ಕಂಥದ್ದು ಸಾಕ್ಷಿಯಾಗಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಖುಷಿಯನ್ನ ತರುತ್ತೆ. ಇವತ್ತಿಗೂ ಕೂಡ ಅಷ್ಟೊಂದು ವಚನಗಳನ್ನ ಹಾಡುವಂತಹ ಒಂದು ಶಕ್ತಿ ಆ ಮಕ್ಕಳಿಗೆ ಆ, ಅವರಿಗೆ ಇದೆಯಲ್ಲ, ಭಗವಂತ ಅವರಿಗೆ ಎಂತಹ ಒಂದು ಜ್ಞಾಪಕ ಶಕ್ತಿಯನ್ನು ಕೊಟ್ಟಿರಬಹುದು ಅಂತ ನಮಗೆ ತುಂಬಾ ಸಂತೋಷ ಆಗುತ್ತೆ. ಆ ಮಕ್ಕಳಿಗೆ ಧನ್ಯವಾದಗಳು.
ರಾಜಣ್ಣವರು ನಾ ಇಲ್ಲಿ ಕೂತ್ಕೊಂಡಿದ್ದಾಗ ಇಲ್ಲಿ ಸುಮಾರು ಒಂದ್ ನಾಲ್ಕೈದು ಜನ ನನ್ನ ಜೊತೆ ಮಾತಾಡಿದ್ರು. ನಮ್ ದಾಸರಳ್ಳಿ ಭಾಗದಲ್ಲಿ ಲಿಂಗಾಯತರ ಸಂಘಟನೆ ಇರ್ಬೋದು, ಲಿಂಗಾಯತರನ್ನ ಒಗ್ಗೂಡಿಸ್ಕೊಂಡು ಒಂದು ಕಾರ್ಯಕ್ರಮಗಳನ್ನ ಸುಮಾರು ಮೂವತ್ತು ವರ್ಷದಿಂದ ಆಚರಿಸ್ತಾ ಇದ್ದಾರೆ ಬಸವರಾಜಣ್ಣವರು ಅಂತ ಚಪ್ಪಾಳೆ ಮುಖಾಂತರ ಅಭಿನಂದನೆ ಹೇಳಲೇಬೇಕು. ಯಾಕಂದ್ರೆ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿ ಅದನ್ನ ಯಶಸ್ವಿಯಾಗಿ ಮುಗಿಸೋದು ಅಷ್ಟು ಸುಲಭದ ವಿಚಾರ ಅಲ್ಲ. ಯಾಕಂದ್ರೆ ಕಾರ್ಯಕ್ರಮಗಳ ಆಯೋಜನೆಯಿಂದ ಅಂದ್ರೆ ಡೇ ಒನ್ ಇಂದ ಅದು ಎಂಟವರೆಗೂ ಎಷ್ಟು ಕಷ್ಟ ಇರುತ್ತೆ ಪ್ರತಿಯೊಂದು ವಿಧದಲ್ಲೂ ಅಂತ ಅದನ್ನ ಆಯೋಜನೆಯವನ್ನೆಲ್ಲ ಒಗ್ಗೂಡಿಸಿ ಮಾಡ್ತಾ ಇದ್ದಾರೆ ಬಸವರಾಜಣ್ಣವರು. ಇದರಲ್ಲಿ ಒಂದು ವಿಷಯದ ದಯವಿಟ್ಟು ತಪ್ಪಾಗಿ ಭಾವಿಸ್ಬೇಡಿ. ಇಲ್ಲಿ ಬಂದಂತ ಸಂದರ್ಭದಲ್ಲಿ ದಾಸರಳ್ಳಿ ಭಾಗದ ಒಬ್ಬರು, ಆದ್ರೆ ಒಂದು ಕಾರ್ಯಕ್ರಮ ಅಂತ ಮಾಡಿದಾಗ ನೋಡಿ ಎಷ್ಟು ಬೆರಳೆಣಿಕೆಯಷ್ಟು ಮಂದಿ ಮಾತ್ರ ಸೇರ್ತೀವಿ ಅಂತ ಹೇಳಿದ್ರು. ದಯವಿಟ್ಟು ಬಂಧುಗಳೇ ತಪ್ಪಾಗಿ ಭಾವಿಸ್ಬೇಡಿ. ಬಸವಣ್ಣನವರು ಅಂದ್ರೆ ನಮ್ಮ ಜಗಜ್ಯೋತಿ ಬಸವೇಶ್ವರರ ಒಂದು ಜಯಂತ್ಯೋತ್ಸವ ಕಾರ್ಯಕ್ರಮನ ನಾವು ಅಲ್ಲಿ ಪಾಲ್ಗೊಳ್ಳೋದೇ ನಮ್ಮ ಭಾಗ್ಯ ಅಂತ ತಿಳ್ಕೊಬೇಕು.
ಹಲವಾರು ಕಾರ್ಯಕ್ರಮಗಳಿಗೆ ನಮ್ಮ ಸಮಾಜದ ಮುಖಂಡರು, ಅದರ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಬಸವರಾಜಣ್ಣವರೇ, ಕಾರ್ಯಕ್ರಮಕ್ಕೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಈಗಾಗಲೇ ಬಸವ ಜಯಂತಿ ಪರವಾಗಿ ನಮ್ಮ ಗಂಗಾಂಬಿಕಾ ಮಲ್ಲಿಕಾರ್ಜುನ್ರವರು ಮಾತಾಡಿದ್ದಾರೆ. ಗಂಗಾಂಬಿಕಾ ಮಲ್ಲಿಕಾರ್ಜುನ್ರವರು ನಮ್ಮ ದಾಸರಳ್ಳಿ ಕ್ಷೇತ್ರದಲ್ಲಿ ನಮ್ಮ ಭಾಗದಲ್ಲಿ ಏನು ಮಾಡಿದ್ದಾರೆ ಅನ್ನತಕ್ಕಂಥದ್ದು ನಾನು ಪದೇ ಪದೇ ಹೇಳಬೇಕು ಅಂತೀನಿ. ನಾನು ಹೇಳೋ ಸಮಯದಲ್ಲಿ ಅವ್ರು ಇರೋದೇ ಇಲ್ಲ, ಹೊರಟೋಗಿರ್ತಾರೆ. ಬೇರೆ ಕಾರ್ಯಕ್ರಮದ ನಿಮಿತ್ತ ಅವ್ರು ಹೊರಟೋಗಿರ್ತಾರೆ. ಹಾಗಾಗಿ ಇವತ್ತು ನಮ್ಮ ಮುಂದೆನೇ ಕೂತಿದ್ದಾರೆ. ಹಾಗಾಗಿ ಅವ್ರು ಮಾತಾಡಿ ಅವ್ರು ಮಾಡಿರತಕ್ಕಂಥ ಕೆಲಸಗಳನ್ನು ನಮ್ಮ ದಾಸರಳ್ಳಿ ಭಾಗಕ್ಕೆ ಪರಮಪೂಜ್ಯ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಹೆಸರನ್ನು ಇಡಬೇಕು ಅಂತ ಈ ಚಿಕ್ಕಬಾಣಾವರ ಅಬ್ಬಿಗೆರೆ ಭಾಗಕ್ಕೆ ಶಿವಕುಮಾರ ಸ್ವಾಮೀಜಿ ರಸ್ತೆಗೆ ಅವ್ರು ಬಿ ಬಿ ಎಂ ಪಿ ಪೂಜ್ಯ ಮಹಾಪೌರರಾದಂಥ ಸಂದರ್ಭದಲ್ಲಿ ಅದನ್ನು ಕೆಲಸವನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು ಭಾಳ ಸಂತೋಷ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ.
ಶಾಸಕರಾದಂಥ ಮುನಿರಾಜು ಸರ್, ನಾವೆಲ್ಲ ನೋಡಿದ್ದೀವಿ, ಹೌದಾ ಇಲ್ವಾ? ಹೌದಾ ಇಲ್ವಾ? ಹೌದು. ಆ ಹೆಣ್ಮಗಳು ಚಪ್ಪಾಳೆ ಹೊಡೆಯೋಣ. ಮನೆಯವರು ಬಹಳಷ್ಟು ಹೋರಾಟ ಮಾಡಿದ್ರು. ನಾನು ಬಹಳ ಕಡೆ ನೋಡಿದ್ದೀನಿ, ಅವರ ಗೆಲುವಿಗೆ ಮುಕ್ಕಾಲು ಭಾಗ ಯಶಸ್ಸು ಅವ್ರ ಮನೆಯವರಿಗೆ ಹೋಗುತ್ತೆ. ಪೂಜ್ಯ ವೇದಿಕೆ ಮೇಲಿರುವಂಥ ಎಲ್ಲ ಹಿರಿಯರಿಗೂ ನಮಸ್ಕಾರ ಮಾಡ್ತಾ, ಗಂಗಾಂಬಿಕೆ ನನ್ನ ಸ್ನೇಹಿತೆ, ನಾವಿಬ್ರು ಒಟ್ಟಿಗೆ ಕೆಲಸ ಮಾಡಿದವರು, ಅವರಿಗೂ ಸಹ ನನ್ನ ಅಭಿನಂದನೆಗಳನ್ನು ತಿಳಿಸ್ತಾ, ವೇದಿಕೆ ಮುಂಭಾಗದಲ್ಲಿರುವಂಥ ನನ್ನೆಲ್ಲ ಅಕ್ಕ ತಂಗಿಯರು, ತಂದೆ ತಾಯಂದಿರು, ಅಣ್ಣ ತಮ್ಮಂದಿರು ಎಲ್ಲರಿಗೂ ನಿಮ್ಮ ಮಗಳು ಡಾಕ್ಟರ್ ನಾಗಲಕ್ಷ್ಮಿ ಮಾಡುವ ನಮಸ್ಕಾರ. ಬಸವಣ್ಣ ಇವತ್ತಿಗೂ ಯಾಕೆ ನಮಗೆ ಬೇಕು ಅಂದ್ರೆ, ಮೊದಲನೇದು ವೇದಿಕೆ ಮೇಲೆ ಅರ್ಧದಷ್ಟು ಇನ್ನು ಹೆಣ್ಣು ಮಕ್ಕಳು ಬರಲೇ ಇಲ್ಲ. ಬಸವಣ್ಣ ಇಲ್ಲಿ ನಿಜವಾಗ್ಲೂ ಬರಬೇಕಾಗಿತ್ತು. ನಾವು ಬಸವಣ್ಣನ ನಿಜವಾಗ್ಲೂ ನಾವು ನಾವು ನಮ್ಮ ಬದುಕಲ್ಲಿ ಆಚರಣೆ ಮಾಡಿದ್ರೆ ಅರ್ಧದಷ್ಟು ಹೆಣ್ಣು ಮಕ್ಕಳಿಗೆ ಈ ಸಭೆಯಲ್ಲಿ ಅರ್ಧದಷ್ಟು ಹೆಣ್ಣು ಮಕ್ಕಳಿಗೆ ವೇದಿಕೆ ಕೊಡಿ. ನಾವು ನಮ್ಮ ವೇದಿಕೆಯಲ್ಲೇ ನಮ್ಮ ಹೆಣ್ಣುಮಗಳಿಗೆ ನಾವು ಸ್ಥಾನ ಕೊಡ್ಲಿಲ್ಲ, ಅವಕಾಶ ಕೊಡ್ಲಿಲ್ಲ ಅಂದ್ರೆ ಬೇರೆ ಯಾವ ವೇದಿಕೆ ಅವ್ರಿಗೆ ಸಿಗತ್ತೆ ಹೇಳಿ ಅಲ್ವಾ? ಒಪ್ಕೊಳ್ತೀರಾ ಇಲ್ವಾ? ಒಪ್ಕೊಳ್ತೀರಾ ಇಲ್ವಾ? ಹಾ, ಯಾಕೆ ಅಂದ್ರೆ ನಮ್ಮಪ್ಪ, ನಾನು ಯಾವಾಗ್ಲೂ ಹೇಳ್ತಿರ್ತೀನಿ, ನನ್ನ ಹಳ್ಳಿ ನನ್ಗೀಗ ಐವತ್ತು ವರ್ಷ, ಮೂವತ್ತೆಂಟು ವರ್ಷಗಳ ಹಿಂದೆ ಹನ್ನೆರಡು ವರ್ಷಕ್ಕೆ ನಾನು ಋತುಮತಿಯಾದಾಗ ಗಂಡನ್ನ ನೋಡಿ ಮದುವೆ ಮಾಡುವಂತ ಕಾಲ. ಆದ್ರೆ ನನ್ನ ತಂದೆ ನಮ್ಮ ತಾಯಿಗೆ ಕರೆದು ಹೇಳಿದ್ರು, ನನ್ನ ಮಗಳನ್ನ ನಾನು ಓದಿಸ್ತೀನಿ, ನಾನು ಮದುವೆ ಮಾಡೋದಿಲ್ಲ, ಅವಳ ಕಾಲ್ ಮೇಲೆ ಅವಳು ನಿಂತ್ಕೋಬೇಕು, ಅವಳ ಹಣವನ್ನ ಅವಳು ಸಂಪಾದನೆ ಮಾಡಬೇಕು, ಯಾರ ಹತ್ರನೂ ಕೈ ಚಾಚಿ ಬೇಡಬಾರ್ದು ಅಂತ ಹೇಳಿ ನನ್ನ ತಂದೆ ನನ್ನನ್ನು ಓದಿಸಿದ್ರು.
ಇವತ್ತಿಗೂ ಆ ಊರಿಂದ ನಾನೇ ಮೊದಲನೇ ವಿದ್ಯಾವಂತೆ, ಮೊದಲನೇ ಡಾಕ್ಟ್ರು. ಅಲ್ಲಿ ನಿಜವಾದ ನಿಜವಾದ ಬುದ್ಧ ಬಸವ ಅಂಬೇಡ್ಕರ್ ಅಲ್ಲಿ ನಮ್ಮ ತಂದೆಯಲ್ಲಿ ಇದ್ರು. ಹಾಗಾಗಿ ಇವತ್ತು ನೋಡಿ, ಈ ವೇದಿಕೆಗೆ ನಾಗಲಕ್ಷ್ಮಿ ನಾಗಲಕ್ಷ್ಮಿ ಅನ್ನೋ ಒಂದು ಹೆಣ್ಣು ಕರೆದಿಲ್ಲ, ನಾಗಲಕ್ಷ್ಮಿಯಲ್ಲಿರೋ ಆ ಶಿಕ್ಷಣದ ಶಕ್ತಿಗೆ ನೀವೆಲ್ಲ ಕರೆದಿರೋದು. ಆ ಶಿಕ್ಷಣ ಕೊಟ್ಟಿದ್ದು ಬಸವನ ರೂಪದಲ್ಲಿ, ಅಂಬೇಡ್ಕರ್ ರೂಪದಲ್ಲಿ ಇದ್ದಂಥ ಡಿ ಕೃಷ್ಣಪ್ಪ ನನ್ನ ತಂದೆ, ಹೌದಲ್ವಾ? ಅವ್ರ ಅವಶ್ ಅವತ್ತು ಅವಕಾಶ ಕೊಡಲಿಲ್ಲ, ನಾನು ಓದಿಸ್ಲಿಲ್ಲ ಅಂದಿದ್ರೆ ಈ ವೇದಿಕೆ ಮೇಲೆ ಬರಕ್ಕೆ ಸಾಧ್ಯನಾ? ಯಾಕೆ ಈ ಮಾತು ಹೇಳ್ತೀನಂದ್ರೆ, ಪುರುಷರೆಲ್ಲರೂ ಆ ಥರ ಅವಕಾಶ ಕೊಡ್ಬೇಕ್ರಿ ನಿಮ್ಮ ಹೆಣ್ಮಕ್ಳಿಗೆ. ಅವಾಗಲೇ ನಿಜವಾಗ್ಲೂ ಬಸವಣ್ಣ ಬದುಕಿರಕ್ಕೆ ಸಾಧ್ಯ. ಅದೇ ನಿಜವಾದ ಆಚರಣೆ. ಮಾಡ್ತೀರಾ? ಮಾಡ್ತೀರಾ? ಎಲ್ಲಿ ಜೋರಾಗಿ ಆ ಮಾಡಬೇಕು. ನಾನು ಅಂದರೆ ನಾನಲ್ಲ, ನಾನು ಅಂದರೆ ನನ್ನಪ್ಪ, ನನ್ನ ಮನೆಯವರು, ನನ್ನ ಮಕ್ಕಳು, ನನ್ನ ಸ್ನೇಹಿತರು, ನೀವೆಲ್ಲರೂ ನೀವೆಲ್ಲರೂ ಸೇರಿ ನಾನು ಸ್ತ್ರೀ. ನೀವು ಕೈ ಹಿಡಿದು ಅವಕಾಶ ಕೊಟ್ಟಾಗ, ಪ್ರೋತ್ಸಾಹ ಕೊಟ್ಟಾಗ ಮಹಿಳಾ ಆಯೋಗದ ಅಧ್ಯಕ್ಷನೂ ಆಗ್ಬೋದು, ಮುಖ್ಯಮಂತ್ರಿನೂ ಆಗ್ಬೋದು, ಪ್ರಧಾನಮಂತ್ರಿನೂ ಆಗ್ಬೋದು.
ಅವರ ಸಾಧನೆ. ಮನುಷ್ಯನ ಹುಟ್ಟು ನಿಶ್ಚಿತ, ಸಾವು ಖಚಿತ. ಸಮಾಜಕ್ಕೆ ನೀನು ಬಿಟ್ಟೋದ ಕೊಡುಗೆ ಮಾತ್ರ ಶಾಶ್ವತ. ಹಾಗಾಗಿ ಬಸವಣ್ಣನವರ ಕಾಲದಲ್ಲಿ ಸಮಾನ ಸಮಾನತೆಗೆ ಒತ್ತು ಕೊಟ್ಟರು. ಸಮಾನತೆಗೆ ಒತ್ತು ಕೊಟ್ಟು ಈ ಸಮಾಜನ ಪರಿವರ್ತನೆ ಮಾಡೋಕ್ಕೋಸ್ಕರ ಅನೇಕ ಸಮ ಸಂದೇಶಗಳನ್ನ ಸಮಾಜಕ್ಕೆ ಕೊಟ್ಟರು. ನಮ್ಮ ಶ್ರೀಮತಿಯವರು ತಡವಾಗಿ ಬಂದರು. ಅವ್ರು ಬೇರೆ ಒಂದು ಕಾರ್ಯಕ್ರಮಕ್ಕೆ ಹೋಗಿ ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕು, ನಾನು ಕರ್ಕೊಂಡು ಹೋಗಕ್ಕೆ ಬಂದಿದ್ದಾರೆ. ನಾಗಲಕ್ಷ್ಮಿ ಚೌಧರಿ ಅವರು ಹೇಳ್ತಿದ್ರು, ಮುನ್ರಾಜಣ್ಣನವ್ರ ಗೆಲುವಿಂದೆ ಅವರ ಶ್ರೀಮತಿಯವರ ಎಪ್ಪತ್ತೈದು ಪರ್ಸೆಂಟ್ ಪಾಲಿದೆ, ಆ ಹೆಣ್ಮಗಳಿಂದಾನೇ ಮುನ್ರಾಜಣ್ಣವರು ಗೆದ್ದಿದ್ದು ಅಂತ. ನಿಜ, ಯಾವುದೇ ಒಂದು ಪುರುಷನ ಶ್ರಮದ ಹಿಂದೆ ಒಬ್ಬ ಮಹಿಳೆ ಇರ್ತಾಳೆ. ಆ ಮಹಿಳೆ ನನ್ನ ಶ್ರೀಮತಿ ಕೂಡ. ಹಾಗಾಗಿ ಹಾಗಾಗಿ ಬಸವಣ್ಣವರ ಜಯಂತಿ ಸೂರ್ಯ ಚಂದ್ರ ಇರೋವರೆಗೂ ಕೂಡ ಬಸವಣ್ಣನ ನೆನಪು ಈ ಸಮಾಜದಲ್ಲಿ, ಈ ಭೂಮಿ ಮೇಲೆ ಇರುತ್ತೆ.
ಹಾಗೆ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಪುರಸ್ಕಾರ ಬಹುಮಾನ ಕೊಡ್ತಾ ಇರ್ಬೋದು. ಇದೆಲ್ಲ ಮಾಡ್ತಾ ಇರೋನು ನಮ್ಮ ಬಸವಣ್ಣ ಸ್ಥಾನದಲ್ಲಿರುವ ನಮ್ಮ ಬಸವರಾಜು ಅಂತ ಹೇಳಿದ್ರೆ, ನಾವು ವರ್ಷಕ್ಕೆ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೇ ಬಹಳ ಕಷ್ಟ ಆಗುತ್ತೆ. ಇವರು ಹತ್ತು ಹದಿನೈದು ಕಾರ್ಯಕ್ರಮಗಳು ವರ್ಷದಲ್ಲೇ ಮಾಡ್ತಾ ಇರ್ತಾರೆ. ಇದು ಬಹಳ ಕಷ್ಟವಾದ ಕೆಲಸ. ಇಂತಹ ಕೆಲಸವನ್ನು ಬಸವರಾಜು ನಿರ್ವಹಿಸಿಕೊಂಡು ಅವರ ಒಂದು ಏನು ಸಮಿತಿ ಒಂದು ನಮ್ಮ ಮುಖಂಡರು ಏನಿದ್ದಾರೆ ಅವರೆಲ್ಲ ಕೈ ಜೋಡಿಸಿ ಕೆಲಸ ಮಾಡ್ತಾ ಇರೋದು ಬಹಳ ಒಂದು ಶ್ಲಾಘನೀಯವಾದ ಒಂದು ಕೆಲಸ ಅಂತ ಹೇಳ್ತಾ, ಮತ್ತು ನಮ್ಮ ಸ್ವಾಮೀಜಿಯವರು ಅಷ್ಟೇ ಮೊನ್ನೆ ಒಂದು ಯಾವುದೋ ಒಂದು ನಾಲ್ಕಾರು ಜನ ವಿದ್ಯಾರ್ಥಿಗಳಿಗೆ ನಾವೊಂದು ಮಂತ್ರ ಪಠಣ ಮಾಡಿರುವಂಥ ಲಕ್ಷ ಮಂತ್ರ ಪಠಣ ಮಾಡಿದವರಿಗೆ ಒಂದು ಲಕ್ಷ ರೂಪಾಯಿ, ಐವತ್ತು ಸಾವಿರ, ಇಪ್ಪತ್ತೈದು ಸಾವಿರ, ಹತ್ತು ಸಾವಿರ, ಹೀಗೆ ನಾಲ್ಕು ವಿದ್ಯಾರ್ಥಿ ನಾಲ್ಕು ಜನ ಪಠಣ ಮಾಡಿರೋರಿಗೆ ಅಂಥವ್ರಿಗೆ ಅವರು ಬಹುಮಾನ ವಿತರಣೆ ಮಾಡಿ ಮತ್ತು ಅವ್ರನ್ನೆಲ್ಲ ಪುರಸ್ಕ ಪುರೈಸಿದ್ದಾರೆ. ಅಂತಹ ಕಾರ್ಯ ಸ್ವಾಮೀಜಿಯವರು ಬಹಳಷ್ಟು ಕೆಲಸ ಅವರು ಮಠದಲ್ಲಿ ಮಾಡ್ತಾ ಇದ್ದಾರೆ. ಅಂತಹ ಸ್ವಾಮೀಜಿಗಳು ಸಹ ಇಲ್ಲಿ ಬಂದು ಇವತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವುದು ಬಹಳ ಸಂತೋಷದ ವಿಷಯ. ಇನ್ನು ಮಾತಾಡೋರು ಬಹಳ ಸ್ವಾಮೀಜಿಯವರ ಆಶೀರ್ವಾದ ಇದೆ, ಇನ್ನು ಸನ್ಮಾನ ಸಮಾರಂಭ ಇದೆ. ಇಷ್ಟೆಲ್ಲ ಕಾರಣ ಇದ್ದರೂ ನಮಗೆ ನಾಲ್ಕು ಮಾತಾಡೋದು ಅವಕಾಶ ಕೊಟ್ಟ ಎಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬಸವಣ್ಣನವರ ಪ್ರಚಾರ ಮಾಡಬೇಕು ಅಂತಕ್ಕಂಥದ್ದೇನಿಲ್ಲ. ಬಸವಣ್ಣ ಹುಟ್ಟಿ ಎಂಟುನೂರ ತೊಂಬತ್ತೆರಡು ವರ್ಷಗಳಾಯಿತು. ಬಸವಣ್ಣನ ಜಯಂತಿ ಬಸವಣ್ಣನವರಿಗೆ ಅವಶ್ಯಕತೆ ಇಲ್ಲ. ಬಸವ ಜಯಂತಿ ಯಾರಿಗಪ್ಪ ಅವಶ್ಯಕತೆ ಅಂತಂತಂದರೆ, ಬಸವಾಭಿಮಾನಿಗಳಿಗೆ, ಬಸವ ಧರ್ಮವನ್ನು ಪಾಲನೆ ಮಾಡ್ತಕ್ಕಂಥ ಲಿಂಗಾಯತ ಧರ್ಮದವರಿಗೆ ಬಸವ ಜಯಂತಿಯ ಅವಶ್ಯಕತೆ ಇದೆ ಅಂತಕ್ಕಂಥದ್ದು ನಾನು ಹಾಗೆ ಭಾವಿಸ್ತೀನಿ. ಯಾಕೆ ಅಂತಂದರೆ ಜಗತ್ತಿನಲ್ಲಿ ಸಾಕಷ್ಟು ಧರ್ಮಗಳಿದ್ದಾವೆ. ನೀವು ನೋಡ್ತಕ್ಕಂಥದ್ದು ವೈದಿಕ ಪರಂಪರೆಯನ್ನು ಬ-, ಬ-, ಬಳಸದೇ ಇರ್ತಕ್ಕಂಥ ಐದು ಧರ್ಮಗಳು: ಬೌದ್ಧ ಧರ್ಮ, ಜೈನ ಧರ್ಮ, ಸಿಖ್ ಧರ್ಮ, ಮುಸಲ್ಮಾನ್ ಧರ್ಮ ಮತ್ತು ಕ್ರಿಶ್ಚಿಯಾನಿಟಿ ಅಂತಕ್ಕಂಥದ್ದು. ಇವ್ಯಾವನ್ನೂ ಕೂಡ ವೈದಿಕತೆಯನ್ನೇ ಬಳಸದೇ ಇರ್ತಕ್ಕಂಥ ಜಗತ್ತಿನಲ್ಲಿರ್ತಕ್ಕಂಥ ಈ ಐದು ಧರ್ಮ ನಿಮಗೆಲ್ಲ ಗೊತ್ತು. ಬಸವ ಧರ್ಮವು ಕೂಡ ವಚನ ಧರ್ಮದ ಅನುಯಾಯಿವಾಗಿ ವೈದಿಕತೆಯ ಒಂದು ಪ್ರಭಾವದಿಂದ ಶೋಷಣೆಗೆ ಒಳಗಾಗಿರ್ತಕ್ಕಂಥ ಸಮಾಜದ ಜನರನ್ನ ಆ ಮುಕ್ತವಾಗಿರ್ತಕ್ಕಂಥ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಎಂಟುನೂರ ತೊಂಬತ್ತೆರಡು ವರ್ಷಗಳ ಹಿಂದೆ ಜನನ ಆಗಿರ್ತಕ್ಕಂಥ ಬಸವಣ್ಣ ಹನ್ನೆರಡನೇ ಶತಮಾನದಿಂದ ಇಪ್ಪತ್ತೊಂದನೇ ಶತಮಾನ ತನಕ ಅವರ ಜಯಂತಿ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಕೂಡ ನಮಗೆಲ್ಲ ಸ್ಮರಣೀಯವಾಗಿರ್ತಕ್ಕಂಥದ್ದು ಕಾರಣ ಯಾರಪ್ಪ ಅಂತಂತಂದರೆ, ಬಸವಣ್ಣ ಯಾವತ್ತೂ ಕೂಡ ಉಳ್ಳವರ ಪರವಾಗಿರಲಿಲ್ಲ, ಎಲ್ಲ ದೀನರು ದುರ್ಬಲರ ಪರವಾಗಿರ್ತಕ್ಕಂಥವ್ರು ಬಸವಣ್ಣನರಾಗಿರ್ತಕ್ಕಂಥವ್ರು. ನಾವು ನೋಡ್ಬೋದು, ನೀವೆಲ್ಲ ನೀವೆಲ್ಲ ನೀವು ಸಾಕಷ್ಟು ಇವತ್ತೆಲ್ಲ ನಿಮ್ಗೆ ಯಾರನ್ನ ಇಲ್ಲಿ ಪ್ರಶ್ನೆ ಮಾಡಿ ಕೇಳಿದ್ರೆ ಎಷ್ಟು ಮನೆಯಲ್ಲಿ ನೀವು ಬಸವಣ್ಣವ್ರ ಫೋಟೋ ಇಟ್ಕೊಂಡಿದ್ದೀರಾ ಅಂತ. ಇವೆರಡೇ ಶಾಶ್ವತ ಅಂತಕ್ಕಂಥ ದೃಷ್ಟಿಯಿಂದ ಹೆಣ್ಣಿಗೆ ಮತ್ತೆ ಗಂಡಿಗೆ ಸಮನಾದಂಥ ಹಕ್ಕು ಕೊಟ್ಟಿರ್ತಕ್ಕಂಥ ಒಂದು ಸಮಾಜ, ಹೊಸ ಸಮಾಜ ನಿರ್ಮಾಣ ಮಾಡಿರ್ತಕ್ಕಂಥವ್ರು ಯಾರಪ್ಪ ಈ ಭೂಮಿ ಮೇಲೆ ಅಂತಕ್ಕಂಥ ಸ-, ಸ್ವರ್ಗ.
ಮಾಡಿರ್ತಕ್ಕಂಥ ಒಂದು ಧರ್ಮ ಯಾವುದು ಅಂತಂತಂದ್ರೆ ಬಸವಣ್ಣವ್ರಿಗೆ ಸೇರ್ತಕ್ಕಂಥದ್ದು.
ನಿಮ್ಮಲ್ಲಿಗೆ ಸಲೆ ಸಂದ ತತ್ತಾನು ಎನ್ನ ಹೊರ ಹಾಕದಿರಯ್ಯ ಚನ್ನ ಮಲ್ಲಿಕಾರ್ಜುನಯ್ಯ. ನಿಮ್ಮ ನಂಬಿ ಬೆಂಬಳಿ ಬಂದೆನು ಇಂಬುಗೊಳ್ಳಯ್ಯ ಬೇಗದಲ್ಲಿ, ಇಂಬುಗೊಳ್ಳಯ್ಯ ಬೇಗದಲ್ಲಿ, ಇಂಬುಗೊಳ್ಳಯ್ಯ ಬೇಗದಲ್ಲಿ.